Scam ಆದ list ನಲ್ಲಿ ನಾನೂ ಒಬ್ಳು. ಇಲ್ಲಿ ನೋಡಿ ಗುಬ್ಬಿ. Hi, good morning everyone. ಹೇಗಿದ್ರಿ ಎಲ್ಲರೂ? ಸೌಕಿದ್ರಿ ಅಂತ ಅನ್ಕೊಳ್ತೀನಿ. This is Coastal Queen Vlogs. Welcome back to my channel. ಇವಾಗ ಬೆಳಿಗ್ಗೆ ಬೆಳಿಗ್ಗೆ ನನಗೆ ಬಿಡುದಿಲ್ಲಲ್ಲ, ಅದಕ್ಕೆ ಇವನು ಹಿಡ್ಕೊಂಡು ಈಗ ವಿಡಿಯೋ ಮಾಡುದು. ಅವನನ್ನು ಈ ಮೇಲೆ ಇಟ್ಕೊಳ್ಳೋದು ನೋಡಿ, ಹೀಗೆ ವಿಡಿಯೋ ಮಾಡುವಾಗ. ಒಳ್ಳೆ ಮಗು ಕೂತ್ಕೊಂಡಾಗೆ ಕೂತ್ಕೊಳ್ತಾನೆ. ಇವಾಗ ಬೆಳಿಗ್ಗೆ ಬೆಳಿಗ್ಗೆ ನಾನು ವಿಡಿಯೋ ಒಂದು ಕಿಟಕಿ ಹತ್ರ ಬಂದು ಕೂತ್ಕೊಂಡಿರ್ತಾನೆ ನೋಡಿ, ನೋಡ್ತಾನೆ. ಮತ್ತೆ ತಿಂಡಿ ಹಾಕ್ಲಿಕ್ಕೆ ಊಟ ಓಪನ್ ಮಾಡಿರ್ತಾರಲ್ಲ, ಎಲ್ಲಿ ಬಂದು ಟಾರ್ಚರ್ ಕೊಡ್ತಾನೆ ನಂಗೆ. ಕಚ್ಚುದು ನಂಗೆ, ಕಚ್ಚುದು. ಖುಷಿ ಆಗ್ತದೆ ಅವನನ್ನು. ಟೈಮ್ ಹೋದದ್ದು ಗೊತ್ತಾಗುದಿಲ್ಲ. ಬೆಕ್ಕು ನಾಯಿ ಎಲ್ಲ ಇದ್ರೆ ಉಂಟಲ್ಲ, ಬಹಳ ಖುಷಿ ಆಗ್ತದೆ ಅವನು. ಬ್ಲೂ ಐಸ್ ನೋಡಿ. ಬಾ ಹೋಗುವ, ತಿಂಡಿ ಹಾಕ್ತೇನೆ ಬಾ, ಬಲ ಬಲ. ಸೀದಾ ಕೋಣೆಗೆ ಹೋಗ್ತಾನೆ ನೋಡಿ, ನಂಗೆ ಗೊತ್ತುಂಟು ಕೋಣೆ ಎಲ್ಲಿ ಉಂಟು ಅಂತ. ಎಲ್ಲಿಂಟು ತಿಂಡಿ? ಎಲ್ಲಿಂಟು ಎಲ್ಲಿಂಟು? ಬಾ ಇಲ್ಲಿ ಬಾ. ನೋಡಿ ಇಲ್ಲಿಂಟು ಚಿಂಚುನಿಗೆ ತಿಂಡಿ ತಂದದ್ದು, ಬಿಸ್ಕಿಟ್ ರಸ್ಕ್. ಇದು ನಾವು ತಿನ್ನುಗಿಂತ ಹೆಚ್ಚು ನನ್ನದು ಬೆಕ್ಕುಗಳೇ ತಿಂದು ಖಾಲಿ ಆಗ್ತದೆ. ನಾನು ಹಾಕ್ತೇನೆ, ನಿಲ್ಲಿ ನಿಲ್ಲಿ. ಅವನಿಗೆ ಚಕ್ಕುಲಿ ಅಂದ್ರೆ ಇಷ್ಟ, ಬಿಸ್ಕಿಟ್ ಎಲ್ಲ ಆಗುದಿಲ್ಲ ಇವನಿಗೆ. ಆಯ್ತು, ಒಂದೇ ತರ ನೋಡಿ, ಕಲರ್ ನೋಡಿ ಒಂದೇ ತರ ಇಲ್ಲ, ಸ್ವಲ್ಪ ವೈಟ್ ಉಂಟು ಇವನಿಗೆ, ವೈಟ್ ಇಲ್ಲ ಕಲರ್. ಎಲ್ಲ ತಿನ್ನ ಮೆಲ್ಲ ತಿನ್ನ. ಬಿಸ್ಕಿಟ್ ಅಂದ್ರೆ ಆಯ್ತು, ನೋಡಿ ಎಷ್ಟು ಸ್ಲೋ. ನಂಗೆ ಕೂಡ ಇಷ್ಟ, ಸ್ವಲ್ಪ ಸ್ವೀಟ್ ಆಗಿರ್ತದೆ ಅದಕ್ಕೋಸ್ಕರ. ಮತ್ತೆ ಸ್ವಲ್ಪ ಚಹಾ ಕುಡಿಯುವಾಗ ಇದ್ದಿದ್ರೆ ಉಂಟಲ್ಲ, ಸ್ವಲ್ಪ ತಿಂದಾಗೆ ಫೀಲ್ ಆಗ್ತದೆ, ಇಲ್ಲ ಬೇರೆ ತಿಂಡಿ ಎಲ್ಲ ಆಗುದಿಲ್ಲ. ಬೆಳಿಗ್ಗೆ ನಿಮಗೆ ಗೊತ್ತೇ ಇದೆ ಮಲ್ಲಿಗೆ ಗಿಡದ ಕೊಯ್ಯುವುದು. ಸ್ವಲ್ಪ ಬಿಸಿಲು ಬೀಳಲಿ ಅಂತ ನಾನು ಸ್ವಲ್ಪ ಲೇಟ್ ಹೋದೆ, ಯಾಕಂದರೆ ಹೂವೆಲ್ಲ ಸಣ್ಣ ಸಣ್ಣ ಆಗಿದೆ. ಇದು ಹರಿವೆ ನೋಡಿ ಇಷ್ಟು ದೊಡ್ಡದಾಗಿದೆ ನಮ್ಮದು ಈಗ. ಮತ್ತು ಈ ಕಾಕಡ ಉಂಟಲ್ಲ, ಇದು ಫುಲ್ ಆಗ್ತುಂಟು ನಮ್ಮ ಮನೆಯಲ್ಲಿ. ಈಗ ಕೊಯ್ಯುವವರು ಯಾರು ಸಹ ಇಲ್ಲ ಗತಿ. ಅದು ಮೊಗ್ಗುಂಟು, ಇವತ್ತು ಸಂಜೆ ಕೊಯ್ಬೇಕು. ಅಷ್ಟು ಚಂದ ಉಂಟು ನೋಡಿ, ಫುಲ್ಲಾಗಿದೆ, ಹೆಚ್ಚುಂಟು ಈಗ. ಇದು ಹೂ ಈ ಟೈಮಲ್ಲಿ ಜಾಸ್ತಿ ಆಗ್ತದೆ. ಒಂದು ಸೈಡಿದ್ದು ಮಲ್ಲಿಗೆ ನಮ್ಮದು ನೋಡಿ ಇಷ್ಟೇ. ಮತ್ತು ಅಪ್ಪ ಕೊಯ್ಕೊಂಡು ಬಂದಿದ್ರು ಆಚೆ ಸೈಡಿದ್ದು ಸ್ವಲ್ಪ. ಇವತ್ತು ಕಟ್ಟಿ ಒಂದು 5 ಸುತ್ತಾಯಿತು, ಅಂದರೆ 500 ಆಯಿತು ಇವತ್ತು ಹೂ. ಅದೇ ಆಗ್ತಾ ಉಂಟು ಡೈಲಿ ದಿವಸಲು, ಕಮ್ಮಿ ಸಹ ಇಲ್ಲ ಜಾಸ್ತಿ ಸಹ ಇಲ್ಲ. ನೋಡಿ ನೀರು ದೋಸೆ ಮಾಡಲಿಕ್ಕೆ ಅಮ್ಮ ರೆಡಿ ಮಾಡಿದ್ದಾರೆ. ಅದು ಈ ಅದ್ರದ್ದು ಬೀಳ್ತದಲ್ಲ ಕಟ್ಟಿಗೆ ಅದು ಅದ್ರದ್ದು. ಸೊ ನೋಡಿ ಇದು ಹೀಗೆ ರೌಂಡಾಗಿ ತೆಳುವಾಗಬೇಕು. ಇದು ಸ್ವಲ್ಪ ಅಮ್ಮ ಹಾಕಿ ಸ್ವಲ್ಪ ದಪ್ಪ ಆಯ್ತು. ಮತ್ತೆ ಅಲ್ಲಲ್ಲಲ್ಲಿ ಫಿಲ್ ಅಪ್ ಮಾಡಿದರೆ ಹೋಲೆಲ್ಲಿ ಬೀಳ್ತದಲ್ಲ ಅಲ್ಲೆಲ್ಲಿಗೆ ಸ್ವಲ್ಪ ಸ್ವಲ್ಪ ಚಿತ್ರ ಬಿಡಿಸಿದ್ರೆ ಆಯಿತು. ನೀರು ದೋಸೆ ರೆಡಿ. ನನ್ನದು ನೀರು ದೋಸೆ ಮಾಡಿದಾಗ ಉಂಟಲ್ಲ ಇಡೀ ಹರಡ್ತದೆ, ಪೇಪರೆಲ್ಲ ಹಾಕಬೇಕು, ಇಲ್ಲದ್ರೆ ಎಲ್ಲ ಬಂದ ಹೊರಗೆ ಹೋಗಿರ್ತದೆ. ಹೀಗೆ ಮಡಚಿ ಮತ್ತು ಹೀಗೆ ಬಿಸಿ ಬಿಸಿ ತಿನ್ನಬೇಕು, ರುಚಿಯಾಗಿರ್ತದೆ. Yes, I am back. ಕೊಟ್ಟಿಗೆಲ್ಲ ಸಾಧನ ಅದೆಲ್ಲ ಸ್ನಾನ ಮಾಡಿಸಿ ಗೊಬ್ಬರ ತೆಗೆದು ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ಊಟಕ್ಕೆ ನಮಗೆ ಸಾರು ಪಲ್ಯ ಆಗಬೇಕು. ಓಕೆ, ಅದು ತಿಳಿ ಸಾರು ಮಾಡಬೇಕಂತ ಇದ್ದೇನೆ. ಟೊಮೆಟೊ ತಂದದಿತ್ತು, ಮಾರ್ಕೆಟ್ ಇತ್ತು, ಸೊ ಅಲ್ಲಿಂದ ತಂದದಿತ್ತು. ಸೊ ಅದರದ್ದು ತಿಳಿ ಸಾರು ಮಾಡುವ. ಸಿಂಪಲ್ ಈಸಿ ಉಂಟು ನೋಡಿ. ನಾನು ಈಸಿಯಾಗಿ ಮಾಡ್ತೇನೆ ನನ್ನ ಸ್ಟೈಲಲ್ಲಿ. ಕೆಲವರಿಗೆ ಗೊತ್ತಿರೋದಿಲ್ಲ ಹೇಗೆ ನೀರು ಸಾರು ಮಾಡೋದು, ತಿಳಿ ಸಾರು ಮಾಡೋದು. ಸಿಂಪಲ್ ಆಗಿ ಕಲರ್ಫುಲ್ಲು ಕೂಡ ಆಗಿರ್ತದೆ ಮತ್ತು ರುಚಿಯಾಗಿ ಕೂಡ ಇರ್ತದೆ ಊಟ ಮಾಡಲಿಕ್ಕೆ. ಆ ಮಧ್ಯಾಹ್ನ ವೈಟ್ ರೈಸಿಗಂತೂ ಸೂಪರ್ ಆಗ್ತದೆ. ನಮ್ಮದು ಕುಚ್ಚಿಗೆ ಅನ್ನ, ಸೊ ಅದಕ್ಕೋಸ್ಕರ ಮಾಡೋದು. So let's start. So ಮಾರ್ಕೆಟಿಂದ ತಂದದ್ದು ನಾನೊಂದು 5 ಟೊಮೆಟೊ ತಗೊಳ್ತೇನೆ. ತುಂಬ ಹಣ್ಣಾದದ್ದು, ಕಾಯಿದ್ದದ್ದು ಹಾಳಾಗುದಿಲ್ಲ, ಹಣ್ಣಾದದ್ದು ಉಂಟಲ್ಲ ಬೇಗ ಹಾಳಾಗ್ತದೆ, ಅದಕ್ಕೋಸ್ಕರ. ಮತ್ತು ಕ್ಲೀನ್ ಮಾಡಿ ತೊಳೆದು ಒಂದು 2.5 ಟೊಮೆಟೊ ನಾನು ಗ್ರೈಂಡ್ಗೆ ಹಾಕಲಿಕ್ಕೆ ಕಟ್ ಮಾಡಿ ಇಡ್ತೇನೆ. ಇದು ಗ್ರೈಂಡ್ ಹಾಕ್ತೇನೆ, ಈಗ ಗ್ರೈಂಡ್ ಮಾಡ್ತೇನೆ ನೋಡಿ ಇಷ್ಟು. ಮತ್ತು ಇದಕ್ಕೆ ಸ್ವಲ್ಪ ಖಾರ ಇರಲಿ ಅಂತ ಕೆಂಪು ಮೆಣಸು ಒಂದು ಹಾಕ್ತೇನೆ, 3 ಸಹ ಹಾಕ್ತೇನೆ ನೋಡಿ. ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಇನ್ನೂ ಒಂದು 2.5 ಇತ್ತಲ್ಲ, ಅದನ್ನು ನಾನು ಅದಕ್ಕೆ ಹಾಕಲಿಕ್ಕೋಸ್ಕರ. ಮತ್ತು ನೀರುಳ್ಳಿ ಕಟ್ ಮಾಡಿದ್ದೇನೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿದ್ದೇನೆ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಗ್ಯಾಸ್ನಲ್ಲಿ ನೀವು ಬಣಲೆ ಇಟ್ಟು ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಅದು ಕಾಯಿದ ಮೇಲೆ ಸ್ವಲ್ಪ ಸಾಸಿವೆ ಹಾಕಿ ಅದು ಪಟಪಟ ಹೇಳ್ತದಲ್ಲ, ಅದಾದಮೇಲೆ ಅದಕ್ಕೆ ಎಲ್ಲ ನೀವು ಕಟ್ ಮಾಡಿದ್ದು ಅದನ್ನೆಲ್ಲ ಹಾಕಿ ಟೊಮೆಟೊ ಮತ್ತೆ ಹಾಕಲಿಕ್ಕೆ. ಫಸ್ಟಿಗೆ ಸ್ವಲ್ಪ ಮೆಣಸು ಬೇಕಾದ್ರೆ ನಿಮಗೆ ರುಚಿಗೆ, ಅಂದರೆ ಖಾರ ಸಾಕಾಗುವುದಿಲ್ಲ. ಮತ್ತು ಸ್ವಲ್ಪ ಶುಂಠಿ ಹಾಕಿ ಬಹಳ ಪರಿಮಳ ಆಗ್ತದೆ. ಸ್ವಲ್ಪ ಫ್ರೈ ಮಾಡಬೇಕು, ಯೆಲ್ಲೋ ಕಲರ್ಗೆ ಬರಬೇಕು. ಅದಾದಮೇಲೆ ನೀವು ಸ್ವಲ್ಪ ಕಟ್ ಮಾಡಿರೋ ಟೊಮೆಟೊ ಉಂಟಲ್ಲ ಅದನ್ನು ಕೂಡ ಅದರೊಟ್ಟಿಗೆ ಹಾಕಿ ಫ್ರೈ ಮಾಡಿ. ಯೆಲ್ಲೋ ಕಲರ್ ಆದಮೇಲೆ ಸ್ವಲ್ಪ ಅದು ನೀವು ಗ್ರೈಂಡ್ ಮಾಡಿದ್ದುಂಟಲ್ಲ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ, ದಪ್ಪ ಬರ್ತದಂತ. ಮತ್ತು ಎಲ್ಲ ನೀರು ಸರಿಯಾಗಿ ತೊಳೆದು ಚೆನ್ನಾಗಿ ನೀರು ನಿಮಗೆ ಎಷ್ಟು ತೆಳು ಬೇಕು ಅಷ್ಟಿಗೆ ನೀವು ನೀರು ಹಾಕಿದರೆ ಆಯಿತು ನೋಡಿ. ಸ್ವಲ್ಪ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತೆ ಬೇಕಾಗ್ಬೋದು ಉಪ್ಪು, ಯಾಕಂದರೆ ಅದು ಸ್ವಲ್ಪ ಹುಳಿಯಲ್ಲ. ಸರಿಯಾಗಿ ಕುದಿಸಿದಾಗಿದೆ ನೋಡಿ, ನಾನು ಸರಿಯಾಗಿ ಕುದಿಸಿದ್ದೇನೆ. ಸ್ವಲ್ಪ ರುಚಿಗೆ ಬೇಕಾಗಲಿಕ್ಕೋಸ್ಕರ ಬೆಲ್ಲ ಹಾಕಿ ಲಾಸ್ಟಲ್ಲಿ. ಎಷ್ಟು ಕಲರ್ಫುಲ್ ಆಗಿರ್ತದೆ ನೋಡಿ. ಇಷ್ಟೇ ಎಷ್ಟು ಬೆಂದಿದೆ ಸಹ ಕೂಡ. ಮತ್ತು ಇದ್ರೆಲ್ಲ ಎಷ್ಟು ಈಸಿಯಾಗಿ ಅಲ್ವಾ, ಕಲರ್ಫುಲ್ ಆಗಿತ್ತು ಊಟಕ್ಕೆ. ಊಟ ಆದಮೇಲೆ ಇನ್ನು ಊಟದ ಟೈಮ್ ಆಯಿತು, ಅದು ಹಾಕಿ ಊಟ ಮಾಡುದು. ನೀವು ಕೂಡ ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡಿ. ಸೊ ಸ್ವಲ್ಪ ರೆಸ್ಟ್ ತಗೊಂಡು ಇನ್ನು ನಮಗೆ ಕೊಪ್ಪರಿಗೆ ಅಂತ ಹೇಳ್ತಾರೆ ತುಳುವಲ್ಲಿ. ಕೊಪ್ಪರಿಗೆ ಅಂದರೆ ಈ ನೀರು ಆರಿದಂತಹ ತೆಂಗಿನಕಾಯಿ ಇರ್ತದಲ್ಲ, ಅದನ್ನು ಒಡೆದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಎಣ್ಣೆ ತೆಗೆಯುವುದು. ತೆಂಗಿನ ಎಣ್ಣೆ, ಓಕೆ, ತೆಗಿಲಿಕ್ಕೆ ಅದು ಅಟ್ಟದಲ್ಲಿ ಉಂಟು <laughs> ಮೇಲೆ, ಅದನ್ನು ತೆಗ್ದು ಮತ್ತೆ ಬಿಸಿಲಲ್ಲಿ ಒಣಗಿಸ್ಲಿಕ್ಕೆ ಉಂಟು ಎಣ್ಣೆ ತೆಗಿಲಿಕ್ಕೋಸ್ಕರ. ಸೊ ಊಟ ಮಾಡುವ. ಇದು ನಡ್ತಾರಲ್ಲ ಹುಲ್ಲು, ಅದನ್ನು ಬಿಸಿಲಲ್ಲಿ ಹಾಕಿದ್ದು ಒಣಗಲಿಕ್ಕೆ, ಅದು ಹಸಿ ತಿನ್ನಬಾರ್ದು ಅಂತ ದನ, ಅದಕ್ಕೋಸ್ಕರ. ಮತ್ತು ನಮ್ಮ ಅಪ್ಪ ಇದು ಕಟ್ ಮಾಡಿದ್ರಲ್ಲ ಕೊಪ್ಪರಿಗೆ, ಅದು ಸಹ ಕೊಡಲಿ ಕಟ್ ಮಾಡಿದ್ದು ಬಿಸಿಲಲ್ಲಿ ಹಾಕಿದ್ದಾರೆ. ಯಾರೆಲ್ಲ ಇದನ್ನು ಚಿಕನ್ನಲ್ಲಿ ಕತ್ಕೊಂಡು ತಿಂತಿದ್ರಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನಾನು ಫಸ್ಟ್ ಇದರಲ್ಲಿ ತಿನ್ನೋದ್ರಲ್ಲಿ, ಬೇರೆಯವರು ಹಾಕಿರ್ತಾರಲ್ಲ, ಬೇರೆಯವರು, ನಮಗೆ ಇರಲಿಲ್ಲ ಮೊದಲೆಲ್ಲ ತೆಂಗಿನ ಮರ. ಈಗ ಹೊಸ ಮನೆ ಕಟ್ಟಿದ ಮೇಲೆ ನಮಗೆ ಇಲ್ಲೆಲ್ಲ ತೆಂಗಿನ ತೋಟ ಆಗಿ ಇದೆಲ್ಲ ಸಿಕ್ಕಿತು. ಇಲ್ಲದ್ರೆ ನಮಗೆ ಇರಲಿಲ್ಲ, ಬೇರೆಯವರದ್ದು ಇತ್ತು, ಬದಿ ಮನೆಯವರೆಲ್ಲ ಹಾಕ್ತಿದ್ರು ಬಲೆ ಹಾಕಿ. ನಾವು ಮಕ್ಕಳುಂಟಲ್ಲ, ಸಣ್ಣ ಸಣ್ಣ ಮಕ್ಕಳು, ಒಂದು 2ನೇ ಕ್ಲಾಸ್ 3ನೇ ಕ್ಲಾಸ್, ಆಗ ಇದನ್ನೆಲ್ಲ ತಗೊಂಡು ಹೋಗಿ ಕತ್ಕೊಂಡು ಹೋಗಿ ತಿಂತಿದ್ದೆವು. ನನಗೆ ಭಾರಿ ಇಷ್ಟ ಇದು. ಈಗ ನನ್ನ ಮನೆಯಲ್ಲಿ ನಾನು ತಿಂತಾ ಇದ್ದೆ. ಪಕ್ಕ ಕಮೆಂಟಲ್ಲಿ ಹಾಕಿ. ಇಲ್ಲಿ ನೋಡಿ ಗುಬ್ಬಿ ಗುಬ್ಬಿ ಮಲಗಿದಾಳೆ. ಅವಳಿಗೀಗ ಹೆಚ್ಚಾಗಿ ನಿಲ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಪ್ರೆಗ್ನೆಂಟ್ ಅಲ್ವಾ. ಸೊ ನನಗೆ ಕೆಲವೊಮ್ಮೆ ಹಾಯ್ತಾಳೆ, ಕೆಲವೊಮ್ಮೆ ಮಾತ್ರ. ಈಗ ಸ್ವಲ್ಪ ನೋಡಿ ನೋಡಿ ಮಾಡೋದು ನೋಡಿ, ಸ್ವಲ್ಪ ತುರಿಸಿದ್ರೆ ಮಾತ್ರ ನನಗೆ ಪಾಪ ಮಾಡ್ತಾಳೆ, ಇಲ್ಲದ್ರೆ ಹಾಯುದು ನನಗೆ. ಅದಕ್ಕೆ ಇದೆಲ್ಲ ಇತ್ತು ಅಂತ ಹೇಳ್ತಾರೆ, ನುಂಗು ಅಂತ ಹೇಳ್ತಾರಲ್ಲ, ಇರ್ತದಲ್ಲ ದನಗಳದ್ದು ಎಲ್ಲ ಮೇಲೆ, ಅದಿತ್ತು ಸುಮಾರು ಕಿವಿಯಲ್ಲೆಲ್ಲ. ಮತ್ತೆ ಅದಕ್ಕೆ ಮದ್ದು ತಂದದ್ದು ಅಮ್ಮ, ಅದು ಮೆಡಿಕಲಲ್ಲಿ ನಿಮಗೆ ಸಿಗ್ತದೆ. ದನ ಕೆಲವರಿಗೆ ದನಗಳದ್ದು ನುಂಗೆಲ್ಲ ಇರ್ತದಲ್ಲ ಮೇಯಲ್ಲಿ, ಅದೆಲ್ಲ ಪಾಪ ಅವುಗಳಿಗೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಮೆಡಿಕಲ್ ಶಾಪಲ್ಲಿ ಕೇಳಿದ್ರೆ ಕೊಡ್ತಾರೆ ಅವರು ಒಂದು ಎಣ್ಣೆ ಥರ, ನೀರಲ್ಲಿ ಹಾಕಿ ಅದನ್ನು ಸ್ವಲ್ಪ ಒಂದು ಬಾಯಿ ಮುಚ್ಚಳ ಮತ್ತೆ ಹಚ್ಚಬೇಕು, ತಿನ್ಲಿಕ್ಕೆ ಬಿಡಬಾರ್ದು, ನಾಲಗೆಯಲ್ಲಿ ಒರೆಸಿ ಒರೆಸಿ ತಿಂತವೆ. ಅದಕ್ಕೋಸ್ಕರ ನೋಡಿ ನಾನು ಬಂದೆ ಅಂತ ಈ ಹೊಸ ಬಂದ <laughs> ಅವನು ಅವನು ಎಲ್ಲಿ ಹೋದ್ರು ನನ್ನ ಹಿಂದೆ, ನನ್ನ ಹಿಂದೆ ಬರ್ತಾನಲ್ಲ ಇವನು ನನ್ನ ಹಿಂದೆ ಬರುದು, ಎಲ್ಲಿ ಹೋದ್ರು ಬಿಡುದಿಲ್ಲ. ತಿಂಡಿ ಹಾಕ್ತೇನೆ ಅಂತ ಇಲ್ಲಿ ಸಹ ನೋಡಿ ನೋಡಿ ಮಾಡುದು ನೋಡು. ಚಿಂಚಿನಿ ಚಿಂಚಿನಿ. ಹುಲ್ಲು ತರುವ ಕೆಲಸ ಇಲ್ಲ ಈಗ ಸಂಜೆ. ಅದೇ ನಾನು ಹೇಳಿ ತೋರಿಸಿದೆ ಅಲ್ಲ ಬೆಳಿಗ್ಗೆ, ಅದು ಕೊಯ್ದು ಒಣಗಿಸಿ ಇಡ್ತಾರೆ. ಎಲ್ಲ ತಿನ್ನುದು ಅದು ಒಣಗಿಸ್ಬೇಕು, ಇಲ್ಲದ್ರೆ ಅದರ ಒಳಗೆ ಎಲೆಯಲ್ಲಿ ಉಂಟಲ್ಲ ಮುಳ್ಳು ಮುಳ್ಳು ಇರ್ತದೆ, ಅದೆಲ್ಲ ಅವುಗಳಿಗೆ ಈ ಅದರ ಹೊಟ್ಟೆಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಗರ್ಭ ಧರಿಸ್ಲಿಕ್ಕೆಲ್ಲ ಸಹ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ಅದು ಸರಿ ಒಣಗಿಸ್ಬೇಕು ಆ ಹುಲ್ಲನ್ನು, ಹೀಗೆ ಹಸಿ ಇದ್ದದನ್ನು ಹಾಕಬಾರ್ದು. ಓಕೆ, ಫೈನಲ್ ಏನು ಹೇಳಬೇಕಂದ್ರೆ, ನಾನು ಊಟ ಮಾಡುವಾಗ ಒಂದು ನ್ಯೂಸ್ ಮೊಬೈಲಲ್ಲಿ ನೋಡ್ತೇನೆ, ಟಿವಿಯಲ್ಲೆಲ್ಲ ಮೊಬೈಲಲ್ಲಿ ಸಿಕ್ತು. ಮೊನ್ನೆ ಕಾರ್ಕಳದಲ್ಲಿ ಹತ್ರ scam ಆದದ್ದು, ಮನಿದು scam, 20 lakhs ಏನು ಒಬ್ಬಳು ಹುಡುಗಿಗೆ, ಅದು ಸಹ ಕಂಪೆನಿಲಿ ಕೆಲಸ ಮಾಡ್ತಿದ್ದವರು, ಎಜುಕೇಟೆಡ್. ಸೊ ಅದೇನು ನಾನು ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಹೇಳಲ್ಲ, ಯಾಕಂದರೆ scam ಆದ ಆ ಲಿಸ್ಟ್ನಲ್ಲಿ ನಾನೂ ಒಬ್ಬಳು. ನಾನು ಬಟ್ FIR ಮಾಡಿರಲಿಲ್ಲ, ಸೊ ಹಾಗಾಗಿ ನಂದು ಪೇಪರಲ್ಲೆಲ್ಲ ಬರಲಿಲ್ಲ. ನಂದು 1 ಲ್ಯಾಕ್ ತನಕ scam ಆಗಿತ್ತು ಒಂದು 3-4 ವರ್ಷದ ಹಿಂದೆ. ನಾನು ಅದನ್ನು ಮತ್ತೆ ಆ ಟೈಮಲ್ಲಿ ನಾನು ಕೂಗಿದ್ದು, ಟೆನ್ಷನ್ ಮಾಡಿದ್ದು, ನನ್ನ ಕೆಲಸದೆಲ್ಲ. ಆ ಟೈಮಲ್ಲಿ ನನ್ನ ಕೆಲಸ ಸ್ಟಾರ್ಟಿಂಗ್ ಸೇರಿದಷ್ಟೇ ನರ್ಸಿಂಗ್. ಸೊ ಆ ಟೈಮಲ್ಲಿ ನಾನು 10ತಲ್ಲೆಲ್ಲ ಮಾಡಿರುವಂಥದ್ದು, ಕೆಲಸ ಎಲ್ಲ ಮಾಡಿದ್ದು ರಜೆಯಲ್ಲಿ, PUCಯಲ್ಲಿ ರಜೆಯಲ್ಲಿ ಮಾಡಿದ್ದು, ಅದೆಲ್ಲ scam, ಅದು ಹಣ ಹಾಕಿದೆಲ್ಲ ಹೋಗಿದೆ. ಏನಂದರೆ ಕೆಲವರಿಗೆ ಈ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಕೂಡ. ಎಲ್ಲರಿಗೂ ಮೆಸೇಜ್ ಮಾಡಲಿಕ್ಕೆ ಹೋಗಬಾರ್ದು. ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಅವರು ಕಾಂಟ್ಯಾಕ್ಟ್ ಮಾಡೋದು, ಹೆಚ್ಚಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಿಂತ ನಿಮಗೆ ಫೇಸ್ಬುಕ್ಕಲ್ಲಿ ಜಾಸ್ತಿ ಕಾಂಟ್ಯಾಕ್ಟ್ ಆಗ್ತಾರೆ ಅವರು. ಕಾಂಟ್ಯಾಕ್ಟ್ ಅಂದರೆ ನಿಮಗೆ ಕೆಲಸ ಕೊಡಿಸುವ ಅಥವಾ ಏನಾದರೂ ಮೆಸೇಜ್ ಮಾಡ್ತಾರೆ, ಅಂಥದ್ದೆಲ್ಲ ಮೆಸೇಜ್ ಮಾಡ್ತಾರೆ. ಸೊ ನಾವು ನಂಬ್ತೇವೆ, ಹೆಚ್ಚು ಹೆಂಗಸರು ಕೂಡ ಅದರಲ್ಲಿ ಆ್ಯಡ್ ಆಗಿರ್ತಾರೆ, ಅವರೇ ಕಾಲ್ ಮಾಡಿ ಎಲ್ಲ ಇದು ಮಾಡೋದು ಹೆಚ್ಚಾಗಿ. ಬಟ್ ಕೆಲವರು ಸ್ವಲ್ಪ ಹಣದ ಆಸೆಯಿಂದಲೂ ಮೆಸೇಜ್ ಮಾಡಿ ಅವರು ಹೇಳಿದ್ದಕ್ಕೆಲ್ಲ ಕಳಿಸಿಕೊಡ್ತಾರೆ, ಕೆಲಸ ಅಂತ ಹೇಳಿ ನಂಬಿಸಿ ಕೆಲವರು. ಆ ಟೈಮಲ್ಲಿ ನಂಗೆ ಹೆಚ್ಚಾಗಿ ಮೊಬೈಲ್ ಇದೆಲ್ಲ ಗೊತ್ತಿರಲಿಲ್ಲ. ಸೊ ಬಟ್ ಅಕ್ಸೆಪ್ಟ್ ಮಾಡಿದೆ, ಫೇಸ್ಬುಕ್ಕು ಮಾಡಿದ್ದು ಕೊಟ್ಟಿದ್ರು ಫ್ರೆಂಡ್ಸ್ನವರು, ಸೊ ಅಕ್ಸೆಪ್ಟ್ ಮಾಡಿ ಹೀಗೆ ಕೆಲಸದೆಲ್ಲ ಹೇಳಿ ಮತ್ತೆ ನನಗೆ ಲಿಂಕ್ ಬಂದದನ್ನು ನಾನು ಓಪನ್ ಮಾಡಿದ್ದು, ಅಲ್ಲಿ ನನ್ನ ಮಿಸ್ಟೇಕ್. ಓಕೆ, ಲಿಂಕ್ ಬಂದದ್ದು ಓಪನ್, ಅದು ಹೇಗೆ ಹೋಯಿತು ಹಣ ನಮಗೆ ತಿಳಿಯುವುದಿಲ್ಲ. ಅಷ್ಟು ಮೈಂಡ್ ವಾಶ್ ನಮಗೆ ಗೊತ್ತಾಗೋದು ಸಹ ಇಲ್ಲ. ಅಷ್ಟು ಮಾತಾಡಿ ಎಲ್ಲ ಕೆಲಸದ್ದು ಹೇಗೆ ಎಲ್ಲ ಹೇಳಿ ಮೈಂಡ್ ವಾಶ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಹೇಳಿದ್ದು ಜಾಗರೂಕರಾಗಿರಿ. ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡಿ, ನಾನು ಅಲ್ಲಿಂದ ಉಂಟಲ್ಲ ಫೇಸ್ಬುಕ್ಕಲ್ಲಿ ಯಾರಿಗೂ ಸಹ ಮೆಸೇಜ್ ಮಾಡೋದಿಲ್ಲ. ನನ್ನ ಗುರ್ತದವರು ಮೆಸೇಜ್ ಮಾಡಿದ್ರು ನಾನು ರಿಪ್ಲೈ ಕೊಡೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಸಹ ಕೂಡ ಈಗ ನಾನು ಕಮ್ಮಿ ಮಾಡಿದ್ದೇನೆ, ಈಗ ಮಾಡೋದೇ ಇಲ್ಲ, ರಿಪ್ಲೈ ಮಾಡೋದಿಲ್ಲ ಯಾರಿಗೆ ಸಹ. ಜಸ್ಟ್ ಪೋಸ್ಟ್ ಹಾಕೋದು ನೋಡೋದು ಅಷ್ಟೇ. ಮತ್ತು ಮೆಸೆಂಜರ್ ಎಲ್ಲ ಫೇಸ್ಬುಕ್ಕಲ್ಲಿ ಮೆಸೆಂಜರ್ ಡಿಲೀಟ್ ಮಾಡಿದ್ದೇನೆ. ಸೊ ಯಾರು ಸಹ ಮೆಸೇಜ್ <laughs> ಮಾಡಬೇಡಿ, ನನಗೆ ಇನ್ನು ಸಿಗುದಿಲ್ಲ ಅದರಲ್ಲಿ, ನನಗೆ ಮೆಸೇಜ್ ಮಾಡಿ ಬರೋದಿಲ್ಲ. ಸೊ ಖಾಲಿ ಫೇಸ್ಬುಕ್ ಮಾತ್ರ ಉಂಟು. ಅದಕ್ಕೆ ಜಾಗೃತಿಯಾಗಿರಿ. ನೀವು ಕಷ್ಟಪಟ್ಟಂತಹ ಹಣ ಯಾವತ್ತಿದ್ರೂ ಹಾಳು ಮಾಡಲಿಕ್ಕೆ ಹೋಗುದು ಬೇಡ ಅಂತ ಹೇಳಿ. ಅದಕ್ಕೆ ನೀವು ನಿಮ್ಮ ಜಾಗೃತಿಯಲ್ಲಿರಬೇಕು, ಓಪನ್ ಮೈಂಡೆಡ್ ಇರಿ, ಯಾವುದಕ್ಕೂ ಹೆಚ್ಚಾಗಿ ಆಸೆ ಪಡಲಿಕ್ಕೆ ಹೋಗಬೇಡಿ. ಬಟ್ ನಾವು ಕೆಲಸ ಮಾಡಿದ್ದು ನಮಗೆ ಸಾಕಾಗ್ತದೆ, ಸಾಕು, ನಾವು ಇದರಲ್ಲಿ ತೃಪ್ತಿ ಇದ್ದೇವೆ. ಸೊ ಆಸೆ ಪಡಲಿಕ್ಕೆ ಹೋಗಬೇಡಿ. ಕೆಲಸ ಕೂಡ ದೊಡ್ಡ ಫಾರಿನ್ಗೆ ಅಥವಾ ಯಾವುದಕ್ಕೂ ಕೂಡ ನಿಮಗೆ ಗೌರ್ಮೆಂಟ್ ಜಾಬ್ ನೀವು ಕರೆಕ್ಟಾಗಿ ಅದರ ಸರಿಯಾಗಿ ನೋಡ್ಕೊಳ್ಳಿ, ಅದು ಹೌದಾ ಬಂದದ್ದು ಹೌದಾ, ಸುಮ್ಮನೆ ಹೇಳ್ತಿದ್ದಾರಾ ಅಂತ. ಸೊ ಇದೇ ಹೇಳಲಿಕ್ಕೆ ನಾನು ಇಂಪಾರ್ಟೆಂಟ್, ಇದೊಂದು ಇನ್ಫಾರ್ಮೇಷನ್ ನಿಮ್ಗೆ ಇರಲಿ. ನಾನು ಕೂಡ ಅದರಲ್ಲಿ ಒಬ್ಬ, ಮೊನ್ನೆ ಅವಳು ಆ ಹುಡುಗಿ ಅಂತ ಆಗಿರ್ಬೋದು ಪಾಪ, ಅದಕ್ಕೆ ಹೇಳಿದ್ದು ಸ್ವಲ್ಪ ಜಾಗೃತಿಯಾಗಿರಿ ಅಂತ ಹೇಳ್ತಾ. ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾಗಿದ್ರೆ subscribe ಮಾಡಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.